ಏನಿದು? ಸರಳೀಕರಣ. ಸರಳೀಕರಣ ಅಂದ್ರೆ ಲೆಕ್ಕಗಳು ಏನ್ ಮಾಡ್ತಾರ, ಮೂರ್ನಾಲ್ಕು ಲೆಕ್ಕಗಳು ಅಂದ್ರೆ ಈ ಕೂಡ್ಸವು, ಕಳೆಯವು, ಗುಣಾಕಾರ, ಭಾಗಾಕಾರ ಮಿಕ್ಸ್ ಆಗಿ ಬಂದು ಅಂದ್ರ ಯಾವ್ದು ಮಾಡ್ಬೇಕು, ಸರಳ ಯಾವ್ದು ಬಳಸ್ಬೇಕು ಅಂದ್ರೆ ಉತ್ತರವನ್ನ ಹೆಂಗ್ ಕಂಡ್ಕೋಬೇಕು ಅನ್ನೋದಕ್ಕ ಈ ಸರಳೀಕರಣ ಅಂತ ಕರಿತೀವಿ. ಸರಳೀಕರಣದಲ್ಲಿ ಏನ್ ಮಾಡ್ತೀವಿ, ಫಸ್ಟ್ ನಾವು ಗಣಿತ ಕಲಿಬೇಕಾದ್ರೆ ಇದು ಕಲಿಬೇಕು. ಏನು ಅಂದ್ರೆ ಬಾಡ್ಮಾಸ್ ನಿಯಮ ಅಂತ ಕರಿತೀವಿ. ಏನ್ ಕರಿತೀವಿ? ಬಾಡ್ಮಾಸ್ ನಿಯಮ. ಬಿ ಓ ಡಿ ಈ ಬಾಡ್ಮಾಸ್ ಹೆಂಗ್ ನಿಯಮ ಅಂತಂದ್ರೆ ಒಂದು ಲೆಕ್ಕವನ್ನ ಕ್ರಮಾನುಗತವಾಗಿ ಅಂದ್ರೆ ಮಿಶ್ರ ಕ್ರಿಯೆಗಳು ಕೊಟ್ಟಾಳಗ ಭಿನ್ನ ಭಿನ್ನ ಕೆಲಸಗಳನ್ನ, ಅಂದ್ರೆ ಒಂದು ಕೂಡ್ಸು, ಇನ್ನೊಂದು ಕಳಿ, ಆಮೇಲೆ ಇನ್ನೊಂದು ಗುಣಿಸು, ಇನ್ನೊಂದು ಭಾಗ ಮಾಡು, ಈ ತರ ಎಲ್ಲವೂ ಒಂದೇ ಒಂದು ಲೆಕ್ಕನ ಕೊಟ್ರೆ ಹೆಂಗ್ ಬರಿಬೇಕು ಅನ್ನೋದನ್ನ ಈ ನಿಯಮ ಹೇಳುತ್ತೆ. ಅಂದ್ರೆ ಫಸ್ಟ್ ಯಾವ್ದು ಮಾಡ್ಬೇಕು? ನಿಮ್ಮ ಮನೆ ನಾಲ್ಕೈದು ಕೆಲಸ ಕೊಟ್ಟಿರ್ತಾರ ಒಮ್ಮೆ, ಹೌದಾ? ಅಂಗಡಿಗೆ ಹೋಗು, ಆಲಿಗಟ್ಟೆ ಬಾ, ಇಲ್ಲಿ ಹೋಗು. ನೀವೇನ್ ಮಾಡ್ತೀರಿ? ಫಸ್ಟ್ ಯಾವ್ದು ಮಾಡ್ಬೇಕು, ಯಾವ್ದು ಸರಳ ಅದ ಅಥವಾ ಯಾವ್ದು ಸರಳಗೊಳ್ತದ ಅದು ಮಾಡಕ್ಕೋಸ್ಕರ ಮಾಡ್ತೀರಿ, ಕರೆಕ್ಟಾ? ಎಲ್ಲಿಗೆ ಹೋಗ್ಬೇಕು, ಮೊದಲ ಬಾ ಮಾರ್ಕೆಟ್ಗೆ ಹೋಗಿ, ಈ ತರ ಪ್ಲಾನ್ ಹಾಕೊಂಡು ಆ ಕೆಲಸವನ್ನ ಕಂಪ್ಲೀಟ್ ಮಾಡ್ತೀವಿ. ಸೇಮ್ ಇದನ್ನು ಅನ್ನೋದು ಗಣಿತದಾಗ ಲೆಕ್ಕಗಳದಾವ, ಗುಣಾಕಾರ ಲೆಕ್ಕ ಅದಾವ, ಭಾಗಾಕಾರ ಲೆಕ್ಕ ಅದಾವ, ಕೂಡ್ಸದಾವ, ಕಳ್ಯಾವ, ಭಿನ್ನರಾಶಿಯವ, ದಶಮಾಂಶವ, ಶೇಕಡಾ ಕ್ರಮ ಅವ, ಹೌದಾ? ಬಹಳಷ್ಟು ಲೆಕ್ಕಗಳು ಬಂದಾಳಾಗ ಅವುಗಳನ್ನ ಹೆಂಗ್ ಬಿಡಿಸ್ಬೇಕು, ಮೊದಲು ಯಾವ್ದು ಬಿಡಿಸ್ಬೇಕು, ಅನಂತರ ಯಾವ್ದು ಬಿಡಿಸ್ಬೇಕು, ಇವೆಲ್ಲ ನಮ್ಗ ಈ ನಿಯಮ ಹೇಳುತ್ತೆ. ಏನದು ನಿಯಮ ಬಾಡ್ಮಾಸ್ ಅಂದ್ರೆ, ಸಮಸ್ಯೆಗಳಲ್ಲಿ ಒಂದಕ್ಕಿಂತ ಹೆಚ್ಚು ಭಿನ್ನ ಕ್ರಿಯೆಗಳು ಅಥವಾ ಮಿಶ್ರ ಕ್ರಿಯೆಗಳು ಇದ್ದಾಗ, ಒಂದೇ ಒಂದು ಸಮಸ್ಯೆಯಲ್ಲಿ ಬಹಳಷ್ಟು ಎಲ್ಲ ಮಿಕ್ಸ್ ಆಗಿ ಕೊಟ್ಟಿರೋ ಅಂದ್ರೆ ಹೆಂಗ್ ಮಾಡ್ಬೇಕು, ಯಾವ ಕ್ರಿಯೆಯ ನಂತರ ಯಾವ ಕ್ರಿಯೆ ಅನುಸರಿಸಬೇಕು ಅನ್ನೋದನ್ನ ಹೇಳುತ್ತದೆ. ಅದನ್ನೇ ಏನಂತೀವಿ ಅಂದ್ರೆ ಸೂಚಿಸುವ ಸಂಕ ಸಂಕೇತವೇ ಬಾಡ್ಮಾಸ್. ಅಂದ್ರೆ ಯಾವ್ದ್ಯಾವ್ದು ಮೊದಲು ಮಾಡ್ಬೇಕು. ಫಸ್ಟ್ ನೋಡಿ, ಫಸ್ಟಿಗೆ ಯಾವ್ದು ಬಿಡಿಸ್ಬೇಕು ಅಂದ್ರೆ ಬಿ ಅಂದ್ರೆ ಏನು? ಬ್ರಾಕೆಟ್ಸ್. ಬಿ ಅಂದ್ರೆ ಏನು? ಬ್ರಾಕೆಟ್ಸ್. ಅಂದ್ರೆ ಯಾವ ಆವರಣಗಳು ಅಂತ ಕರಿತೀವಿ. ಏನದು? ಆವರಣಗಳು. ಇವು ಬ್ರಾಕೆಟ್ಸ್ ಗಳನ್ನ ಬಿಡಿಸ್ಬೇಕು. ಮೊದಲ ಈ ಬ್ರಾಕೆಟ್ಸ್ ಒಳಗ ಮತ್ತೆ ಟೈಪ್ ಬರ್ತಾವ. ಈ ಬ್ರಾಕೆಟ್ಸ್ ಒಳಗ ಮತ್ತೆ ಟೈಪ್ ಬರ್ತಾವ. ಯಾವ್ಯಾವು ಅಂತಂದ್ರೆ, ಈ ಬ್ರಾಕೆಟ್ ಅಂದ್ರೆ ಏನು, ಆವರಣ ಅಂದ್ರೆ ಏನು? ಆವರಣ ಅಂತಂದ್ರೆ ಸಂಖ್ಯೆಗಳನ್ನು ಗುಂಪು ಮಾಡಲು ಬಳಸುವ ಚಿಹ್ನೆಗಳೇ ಆವರಣಗಳು. ಸಂಖ್ಯೆಗಳನ್ನ ಗುಂಪು ಮಾಡ್ತೀವಿ. ಸಂಖ್ಯೆಗಳನ್ನ ಏನ್ ಮಾಡ್ತೀವಿ? ಗುಂಪು ಮಾಡ್ತೀವಿ. ಇದೊಂದು ಕೂಡಿಸೋದೊಂದು ಗುಂಪು. ಸುಮ್ ಸಿಂಪಲ್ ಹೇಳ್ತೀನಿ, ಹಿಂಗಿರಲ್ಲ, ಬೇರೆ ಬೇರೆ ರೀತಿ ಇರ್ತಾವ. ಈಗ ನೋಡ್ರಿ, ಎಂಟು ಪ್ಲಸ್ ನಾಲ್ಕು ಇದೊಂದು ಗುಂಪು, ಎಂಟು ಮೈನಸ್ ನಾಲ್ಕು ಇದೊಂದು. ಈ ಗುಂಪುಗಳನ್ನಾಗಿ ಮಾಡಕ್ಕ ನಾವೇನ್ ಮಾಡ್ತೀವಿ, ಆವರಣಗಳನ್ನ ಬಳಸ್ತೀವಿ. ಇವು ಗುಂಪುಗಳನ್ನ ತೆಗಿಬೇಕು. ಎಂಟು ಪ್ಲಸ್ ಫಸ್ಟ್ ಯಾವ್ದು ಮಾಡ್ಬೇಕು ನೋಡ್ರಿ, ಇದ್ರ ನಿಯಮ ಪ್ರಕಾರ ಬ್ರೊಕೆಟ್ ತೆಗಿಬೇಕು. ಇವು ಬ್ರೊಕೆಟ್ ಅನ್ನ ತಕ್ಕೋಬೇಕು. ಇದ್ರ ಕೂಡಿಸಿದ್ರೆ ಹಾ, ಇಲ್ಲಿ ಏನೂ ಇಲ್ಲ. ಹೆಂಗ್ರಿ ಏನೂ ಇಲ್ಲ ಅಂದ್ರೆ ಗುಣಾಕಾರ ಚಿಹ್ನೆ ಇರ್ತದೆ, ಅಂದ್ರೆ ಆವರಣ ಗುಣಾಕಾರ ಚಿಹ್ನೆ. ನೆಕ್ಸ್ಟ್ ಇದು ಏನಿರ್ತದ? ಇಲ್ಲಿ ಯಾವ್ದಾದ್ರು ಚಿಹ್ನೆ ಕೊಟ್ಟಿರ ಅಂದ್ರೆ ಆ ಲೆಕ್ಕ ಮಾಡ್ಬೇಕು. ನೆಕ್ಸ್ಟ್ ಎಟ್ ಉಳಿತದ? ಇದನ್ನು ಆವರಣ ತಕೊಂಡ್ರೆ ಎಷ್ಟಾಗತ್ ನೋಡ ಲೆಕ್ಕ? ಫಾರ್ಟಿ ಏಟ್, ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ಈ ರೀತಿಯಾಗಿರ್ತಕ್ಕಂಥದ್ದು ನಾವು ನೋಡತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಇಲ್ಲಿ ಬ್ರೊಕೆಟ್ ಒಳಗ ಎಷ್ಟು ಪ್ರಕಾರಗಳದಾವ, ಬ್ರೊಕೆಟ್ ಒಳಗ ಎಷ್ಟು ಪ್ರಕಾರಗಳದಾವ ಅನ್ನೋದನ್ನ ನೋಡೋಣ. ಆವರಣಗಳು, ಆವರಣಗಳನ್ನು ಬಳಸುವುದರಿಂದ ಕ್ರಿಯೆಗಳು ಸ್ಪಷ್ಟವಾಗುವವು ಮತ್ತು ಸಂಕ್ಷಿಪ್ತುವಿಕೆಯ ಸರಳಗೊಳ್ತವೆ. ಸ್ಪಷ್ಟವಾಗಿ ನಾವು ಯಾವ್ದು ಮಾಡ್ಬೇಕು? ಮೊದಲು ಬ್ರೊಕೆಟ್ ತಕ್ಕೋಬೇಕು ಅಂತ ತಕೊಂಡೇವ, ಲೆಕ್ಕ ಎಷ್ಟು ಸರಳ ಆಯ್ತು ನಮ್ಗ. ಇಲ್ಲ ಆದ್ರೆ ಗೊತ್ತಾಗಂಗಿಲ್ಲ ಬ್ರೊಕೆಟ್ ಇದ್ದಿತ್ತಿಲ್ಲ ಅಂದ್ರೆ. ಬ್ರೊಕೆಟ್ ಇದ್ದಿತ್ತಿಲ್ಲ ಅಂದ್ರೆ ಏನ ಗೊತ್ತಾಗತ್ತಿಲ್ಲ. ಅದು ಮುಖ್ಯ ಆವರಣಗಳು ಯಾವ್ಯಾವು ಅಂತಂದ್ರೆ ಅವುಗಳು ಹೆಂಗೆ ಕ್ರಮವಾಗಿ ಆವರಣದಾಗ ಎಷ್ಟವ? ನಾಲ್ಕು ತರ ಅದಾವ. ಆವರಣದಾಗ ಎಷ್ಟು ತರ ಅದಾವ? ನಾಲ್ಕು ತರ. ಒಂದೇದ್ ಯಾವ್ದದ? ಹಾ ಹಾ ಇವು ರೇಖಾವರ್ಣ, ಅಲ್ಪಾವರಣ, ಪುಷ್ಪಾವರಣ, ಅಧಿಕಾವರಣ. ಅವತರ ಚಿಹ್ನೆಗಳು. ರೇಖಾವರ್ಣ ಅಂದ್ರೆ ಸುಮ್ಮನೆ ಒಂದ್ ಮ್ಯಾಲ ಗೆರೆ ಉಳಿದಿರ್ತಾರೆ. ಅಂದ್ರೆ ಯಾವುದೇ ಎರಡು ಸಂಖ್ಯೆಗಳನ್ನ ಮೊದಲು ಮಾಡ್ಬೇಕಾಗಿತ್ತು ಅಂತಂದ್ರೆ ಬ್ರೊಕೆಟ್ ಕೊಟ್ರೆ ಬ್ರೊಕೆಟ್ ಒಳಗೆ ಇದು ಇರ್ತದೆ. ಆ ಬ್ರಾಕೆಟ್ ಒಳಗೆ ಇದು ಇರೋದ್ರಿಂದ ಫಸ್ಟ್ ಈ ಲೆಕ್ಕವನ್ನ ಮಾಡ್ಬೇಕು. ಅದೇನು ಕೂಡ್ಸೋದಿರ್ತದೋ, ಕಳೆದಿರ್ತದೋ, ಗುಣಾಕಾರ ಇರ್ತದೋ, ಭಾಗಾಕಾರ ಇರ್ತದೋ ಗೊತ್ತಿಲ್ಲ. ಬಟ್ ಈ ರೇಖಾವರ್ಣ ಎಲ್ಲಿರ್ತದೋ ಫಸ್ಟ್ ಆ ಲೆಕ್ಕ ಕಂಪ್ಲೀಟ್ ಮಾಡ್ಬೇಕು. ಅಂದ್ರೆ ಒಂದಾಗನ ಒಂದ್ ಯಾವ್ದಾಗನ ಯಾವ್ದು ನಾವು ಮಾಡ್ಬೇಕು ಅಲ್ಲಕ್ಕೆ ಕ್ರಮಾನುಗತಿಯಲ್ಲಿ ಈ ಆವರಣಗಳನ್ನ ಬಳಸ್ತಾರೆ. ಇನ್ನು ನೆಕ್ಸ್ಟ್ ಯಾವ್ದು ಬಿಡಿಸ್ಬೇಕು? ಅಲ್ಪಾವರಣ. ಆ ಅಲ್ಪಾವರಣಗಳು ಎಲ್ಲೆಲ್ಲ ನೋಡು, ಅವೆಲ್ಲವನ್ನ ಲೆಕ್ಕ ಮಾಡ್ಬೇಕು. ಅಲ್ಪಾವರಣದ ಒಳಗಡೆ ಇರ್ತಕ್ಕಂಥ ಎಲ್ಲಾ ಲೆಕ್ಕಗಳು ಮಾಡ್ಕೋಬೇಕು. ಅವು ಕೂಡ್ಸೋದಿರ್ಲಿ, ಭಾಗಾಕಾರ ಇರ್ಲಿ, ಗುಣಾಕಾರ ಇರ್ಲಿ, ಯಾವ್ದೇ ಇರ್ಲಿ, ಇದ್ರೊಳಗೇನ್ ಮಾಡ್ಕೋಬೇಕು. ಫಸ್ಟ್ ಯಾವ ಸಂಖ್ಯೆ ಮೇಲೆ ಹಿಂಗ್ ರೇಖಾ ಹೊಡೆದಾರ ರೇಖಾವರ್ಣದ ಅದನ್ನ ಮಾಡ್ಕೋಬೇಕು. ಅದಾಗನ ಅಲ್ಪಾವರಣ ಒಳಗಡೆ ಯಾವ್ಯಾವ ಅದನ್ನ ಮಾಡ್ಕೋಬೇಕು. ಅದಾಗನ ಪುಷ್ಪಾವರಣ ಈ ರೀತಿ ಇರ್ತಕ್ಕಂಥದ್ದು. ಈ ರೀತಿ ಒಳಗಡೆ ಏನಾಕಿಲ್ಲ, ಒಂದೊಂದ್ ಸಲ ಇದ್ರೊಳಗೆ ಇದು ಕೊಟ್ಟಿರ್ತಾನೆ, ಮತ್ ಇದ್ರೊಳಗೆ ಇದು ಕೊಟ್ಟಿರ್ತಾನೆ. ಅಂದ್ರೆ ಫಸ್ಟ್ ಇದು, ಆಮೇಲೆ ಇದು, ಆಮೇಲೆ ಇದು. ಅದಾದ ನಂತರ ಅಧಿಕಾವರಣ ಎಲ್ಲಕ್ಕಿಂತ ಲಾಸ್ಟ್ ಇರ್ತದೆ ಇದು, ಹೌದಾ? ಅದನ್ನ ಕಂಪ್ಲೀಟ್ ಮಾಡ್ಬೇಕು. ಒಂದು ಸಲ ಹೆಂಗ್ ಹೆಂಗ್ ಮಾಡ್ತಾನಂತಂದ್ರೆ ಇದ್ರ ಇದ್ರೊಳಗೆ ಇದು ಕೊಡ್ತಾನೆ, ಇದ್ರೊಳಗೆ ಇದು ಕೊಡ್ತಾನೆ, ಇದ್ರೊಳಗೆ ಇದು ಕೊಡ್ತಾನೆ. ಹಂಗ ಕೊಟ್ಟಾಗ ಮೊದಲು ಹೊರಗಿನ ತಗೊಳಂಗಿಲ್ಲ. ಫಸ್ಟ್ ಯಾವ್ದು ಮಾಡ್ಬೇಕು ನಾವೀಗ, ಆಮೇಲೆ ಹಾ, ಇವು ಫಸ್ಟಿಗೆ ಆವರಣಗಳು ಬ್ರಾಕೆಟ್ಸ್ ಅಂತ ಕರಿತೀವಿ. ಈ ಬ್ರಾಕೆಟ್ ಗಳನ್ನ ಯಾವ ರೀತಿ ಮಾಡಬೇಕು? ಇನ್ನೊಂದದ ಆಫ್ ರ ಅಂತ. ಆಫ್ ಅಂದ್ರೇನು? ರ. ರ ಅಂತಕ್ಕಂಥ ಕನ್ನಡ ಶಬ್ದ ಎಲ್ಲೆಲ್ಲಿ ಬರ್ತದೋ ವಿಶೇಷ ಗುಣಾಕಾರ ಅಂತ ಕರಿತೀವಿ. ಏನ್ ಕರಿತೀವಿ? ವಿಶೇಷ ಗುಣಾಕಾರ. ಎಲ್ಲಾದ್ರೂ ಆಫ್ ಅದ ರ ಎಂಟು ಪಟ್ಟು ಎಂಟರಷ್ಟು ಅಂತ ಬರುತ್ತೆ ನೋಡಿ. ಹನ್ನೆರಡರ ಎಂಟರಷ್ಟು, ಎಂಟರಷ್ಟನ್ನು ಎಂಟರಷ್ಟು ಎಷ್ಟಾಗುತ್ತದೆ? ಇದು ವಿಶೇಷ ಗುಣಾಕಾರ. ಇಲ್ಲಿ ಯಾವುದು ಗುಣಾಕಾರ ಚಿಹ್ನೆ ಇಲ್ಲ. ಗುಣಾಕಾರ ಚಿಹ್ನೆ ಅದೇನು? ಹಾ, ಇಲ್ಲಿ ರ ಅದ. ಇದು ಕನ್ನಡದಾಗ ರ, ಇಂಗ್ಲಿಷ್ ನಾವ್ ಏನಂತೀವಿ? ಆಫ್ ಅಂತ ಯೂಸ್ ಮಾಡ್ತೀವಿ. ಹನ್ನೆರಡರ ಎಂಟರಷ್ಟು ಎಷ್ಟಾಗುತ್ತದೆ ಅಂದ್ರೆ ಹೆಂಗ? ಹನ್ನೆರಡು ಗುಂಡ್ಲೆ ಎಂಟು ಅಂತ ಕರಿತೀವಿ. ಎಷ್ಟಾಗತ್ತೆ? ಹನ್ನೆರಡು ಎಂಟ್ಲೆ ತೊಂಬತ್ತಾರು. ಹನ್ನೆರಡು ಎಂಟ್ಲೆ ಅಂದ್ರೆ ಈ ರ ಅಂತಕ್ಕಂಥ ಆಫ್ ವಿಶೇಷ ಗುಣಾಕಾರವನ್ನ ನಾವು ಕನ್ನಡದಾಗ ಈ ರೀತಿ ರ ಅಂತ ಮೆನ್ಷನ್ ಮಾಡ್ತೀವಿ. ಎಲ್ಲೆಲ್ಲಿ ನಿಮ್ಗೆ ಲೆಕ್ಕ ಕೊಡಬೇಕಾದ್ರೆ ಹನ್ನೆರಡರ ಅರ್ಧದ ಅರ್ಧದ ಐದರಷ್ಟು ಅಂತ ಬಂತು ಅಂದ್ರೆ ಅರ್ಧದ ಅಂತ ಬರುತ್ತಾ ಅಥವಾ ರ ಅಂತ ಬರುತ್ತಾ? ಬಟ್ ಅ ಉಚ್ಚಾರವನ್ನ ನಮ್ಗೆ ಇಲ್ಲಿ ಗೊತ್ತಿರ್ತಕ್ಕಂಥದ್ದು. ಇದು ಬಂತು ಅಂತಂದ್ರೆ ಅದು ವಿಶೇಷ ಗುಣಾಕಾರದ ಅಂತ ತಿಳ್ಕೊಬೇಕು. ಏನು ತಿಳ್ಕೊಬೇಕು? ವಿಶೇಷ ಗುಣಾಕಾರ. ಇನ್ನ ಫಸ್ಟ್ ಬ್ರೊಕೆಟ್ ಮಾಡ್ಕೊಂಡ್ರಿ, ಬ್ರೊಕೆಟ್ ನಾಗ ಎಷ್ಟು ಟೈಪ್ ಅದಾವ ನೋಡ್ಕೊಂಡ್ರಿ. ಆ ಬ್ರೊಕೆಟ್ ಒಳಗ ಫಸ್ಟ್ ಯಾವ್ದು ಮಾಡ್ಬೇಕು, ಸೆಕೆಂಡ್ ಯಾವ್ದು ಮಾಡ್ಬೇಕು, ಥರ್ಡ್ ಯಾವ್ದು ಮಾಡ್ಬೇಕು, ಫೋರ್ತ್ ಯಾವ್ದು ಮಾಡ್ಬೇಕು. ಅದಾಗನ ವಿಶೇಷ ಗುಣಾಕಾರ ಮಾಡ್ಕೋಬೇಕು. ಅದಾಗನ ವಿಶೇಷ ಗುಣಾಕಾರ, ಅದಾಗನ ಯಾವ್ದು? ವಿಶೇಷ ಗುಣ. ವಿಶೇಷ ಗುಣಾಕಾರ ಆಗನ ಡಿವಿಷನ್. ಏನದು? ಡಿವಿಷನ್. ನೋಡ್ರಿ, ಫಸ್ಟ್ ಬಿ ನೋಡ್ಕೊಂಡಿವಿ, ಆಮೇಲೆ ಓ ನೋಡ್ಕೊಂಡು, ಆಮೇಲೆ ಮೂರನೇದು ಯಾವ್ದು? ಡಿ. ಡಿ ಅಂದ್ರೇನು? ಡಿವಿಷನ್. ಡಿ ಅಂದ್ರೇನು? ಡಿವಿಷನ್. ಕನ್ನಡದಾಗ ಏನಂತಾರ? ಹಾ, ಭಾಗಾಕಾರ. ಭಾಗಾಕಾರ ಲೆಕ್ಕ ನಿಮ್ಗೆ ಆಲ್ರೆಡಿ ಬರ್ತಾವ, ಹೌದಾ? ಭಾಗಾಕಾರ ಲೆಕ್ಕಗಳು ಅವು ಬೇಸಿಕ್ ಇರ್ತಕ್ಕಂಥ ಕ್ರಿಯೆಗಳು. ಗಣಿತದಲ್ಲಿ ಬೇಸಿಕ್ ಮೂಲ ಕ್ರಿಯೆಗಳು ಯಾವ್ಯಾವ ಅಂದ್ರೆ ಕೂಡಿಸುವುದು, ಕಳೆಯುವುದು, ಗುಣಾಕಾರ ಮಾಡೋದು, ಭಾಗಾಕಾರ ಮಾಡೋದು. ಸರಿ, ಆಕ್ಚುಲಿ ನಾವು ಯಾಕೆ ಹೆಂಗ್ ಕಲಿತೀವಿ ಅಂದ್ರೆ ಕೂಡ್ಸೋದ್ರಿಂದ ಕಲಿತೇವೆ ನೋಡಿ. ಫಸ್ಟ್ ಕೂಡಿಸ್ತೇವೆ, ಕಳಿತೀವಿ, ಆಮೇಲೆ ಗುಣಾಕಾರ ಮಾಡ್ತೀವಿ, ಆಮೇಲೆ ಭಾಗಾಕಾರ ಮಾಡ್ತೀವಿ, ಆಮೇಲೆ ನೋಡಿ ಸರಳದಿಂದ ಕಠಿಣ ಕಡೆಗೆ ಹೋಗ್ತೀವಿ. ಲೆಕ್ಕ ಹಂಗೆ ಕಲಿಸ್ತಾರ ನಿಮ್ಗೆ? ಹೆಂಗ್ ಕಲಿಸ್ತಾರ? ಫಸ್ಟಿಗೆ ಕೂಡಿಸೋದ್ ಕಲಿಸ್ತಾರ, ಆಮೇಲೆ ಕಳೆಯೋದ್ ಕಲಿಸ್ತಾರ, ಆಮೇಲೆ ಗುಣಾಕಾರ, ಆಮೇಲೆ ಆಮೇಲೆ ಇವೆಲ್ಲ ಬ್ರೊಕೇಟ ಅವೆಲ್ಲ ಬರ್ತಕ್ಕಂಥದ್ದು. ಅಂದ್ರೆ ಸರಳ ಯಾವ್ದದ ಅಲ್ಲಿಂದ ಹೋಗ್ತೀವಿ. ಬಟ್ ನಾವ್ ಇಲ್ಲಿ ಏನ್ ಕಲಿಬೇಕಾದಾಗ ಕಠಿಣತೆಯಿಂದ ಸರಳತೆ ಕಡೆಗೆ ಹೋಗ್ಯಾರ. ಅದಕ್ಕೆ ಇದಕ್ಕೆ ಸರಳೀಕರಣ ಅಂತ ಕರೀತಾರೆ. ಏನ್ ಕರೀತಾರ?
ಈ ಚಾಪ್ಟರ್, ಈ ಪಾಠ ಹೆಂಗ್ ಓದ್ತೀವಿ ಅಂದ್ರ ಕಠಿಣತೆಯಿಂದ ಸರಳತೆಯಡೆಗೆ ಹೋಗ್ತೀವಿ. ನಾವು ಕಲ್ತಿದ್ವಲ್ಲ ಹೆಂಗ ಸರಳದಿಂದ. ರೈಟ್. ಈಗ ಡಿ ಅಂದ್ರೆ ಡಿವಿಷನ್ ಅಂದ್ರೆ ಅದಾಗನೆ ಯಾವ್ದು ಮಾಡ್ಬೇಕು ನಾವು? ಮಲ್ಟಿಪ್ಲಿಕೇಶನ್. ಯಾವುದು? ಇಂಗ್ಲಿಷ್ನ ಎಂ ಅಕ್ಷರ ಅನ್ನ ತಗೋತೀವಿ. ನಾಲ್ಕನೇದು ನಾಲ್ಕನೇದು ಅಂದ್ರೆ ಮಲ್ಟಿಪ್ಲಿಕೇಶನ್. ಮಲ್ಟಿಪ್ಲಿಕೇಶನ್ ಅಂತ ಕನ್ನಡದಾಗ ಏನಂತಾರ? ಹಾ, ಗುಣಾಕಾರ. ಗುಣಾಕಾರ ಬರ್ತಾವಲ್ಲ ಎಲ್ಲರಿಗೆ, ರೈಟ್. ಅದಾಗನ ಎ ಎ ಅಂದ್ರೆ ಐದನೇದು ಯಾವುದು? ಎ ಅಂದ್ರೆ ಏನು? ಎಡಿಷನ್. ಎಡಿಷನ್ ಅಂದ್ರೆ ಸಂಕಲನ. ನಾವು ಫಸ್ಟ್ ಫಸ್ಟಿಗೆಲ್ಲ ಕೂಡ್ಸಿದ್ದು ಎಲ್ಲ ಮೇಡಮ್ ಉಳಿದು ಮೂರ್ ಕೂಡ್ಸಿದ್ರೆ ನಾಲ್ಕು ಕೂಡ್ಸಿದ್ರೆ ಬಟ್ ಹಿಡ್ದು ಹಿಂಗ್ ಅಣಿಸಿ ಅಂತ ಫಸ್ಟ್ ಅದೇ ಸ್ಟಾರ್ಟ್ ಮಾಡ್ತೀವಲ್ಲ. ಫಸ್ಟಿಗೆ ಕಲಿಬೇಕಾದ್ರೆ ಅಂದ ಎರಡು ಎರಡು ಎಷ್ಟು ಹಿಂಗ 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 ಮಾಡಿ ಆಗ ನಾಲ್ಕು ಅಂತ ಕಲ್ತೀವಿ, ಹೌದಲ್ಲ? ಅದು ಎಡಿಷನ್ ಐದನೇ ನಂಬರ್ದಾಗದ. ಇನ್ನು ಆರನೇದು ಕೊನೆಗೆ ಮಾಡೋದು ಯಾವುದು ಅಂತಂದ್ರೆ ಸಬ್ಟ್ರಾಕ್ಷನ್. ಯಾವುದು? ಸಬ್ಟ್ರಾಕ್ಷನ್ ಅಂತಂದ್ರೆ ಆ, ಕನ್ನಡದಾಗ ಕಳೆಯುವುದು ಅಂತ ಕರಿತೀವಿ. ಇದು ಆರನೇದು. ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಈ ರೀತಿಯಾಗಿರ್ತಕ್ಕಂಥ ಒಂದು ನಾವೇನ್ ಮಾಡ್ಬೇಕು, ಲೆಕ್ಕಗಳನ್ನ ಮಾಡ್ಬೇಕು. ಯಾವ್ದಾಗ ಯಾವ್ದು ಬಿಡಿಸ್ಬೇಕು ಅಂತ. ಇದ್ರ ಜೊತೆಗೆ ಇನ್ನೊಂದು ಕಲಿಬೇಕಾಗ್ಯದ ನಾವು. ಇನ್ನೊಂದು ಏನ್ ಕಲಿಬೇಕಾಗ್ಯದ ಅಂದ್ರೆ ಚಿಹ್ನೆಗಳನ್ನ ಗುಣಿಸಿದಾಗ ಆಗುವ ಬದಲಾವಣೆ. ನಾವು ಇಲ್ಲಿವರೆಗೆ ಅಂಕಿಗಳನ್ನ ಗುಣಿಸಿದ್ವಿ. ಏನ್ ಮಾಡಿವಿ? ಅಂಕಿಗಳನ್ನ ಗುಣಿಸಿ ಅಂಕಿಗಳನ್ನ ಗುಣಿಸಿದ್ವಿ. ಹೆಂಗಾತಪ್ಪ ಅಂತಂದ್ರೆ ಹನ್ನೆರಡು ಗುಂಡ್ಲೆ ಎಂಟು ಅಂದ್ರೆ ಎಷ್ಟು ಅಂತಂದ್ರೆ ತೊಂಬತ್ತಾರು. ಈ ರೀತಿ ಅಂಕಿಗಳನ್ನ ಗುಣಾಕಾರ ಮಾಡ್ತೀವಿ. ಈ ಲೆಕ್ಕದಾಗ ಇನ್ನೊಂದ್ ಏನ್ ಬರ್ತದ ಅಂತಂದ್ರೆ ಚಿಹ್ನೆಗಳ ಗುಣಾಕಾರನು ಬರ್ತದ. ಏನ್ ಬರ್ತದ? ಚಿಹ್ನೆಗಳ ಗುಣಾಕಾರ. ಆ ಅದನ್ನು ಗೊತ್ತಿರ್ಬೇಕು ನಮಗ. ನೋಡ್ರಿ, ಅಧಿಕ ಗುಂಡ್ಲೆ ಅಧಿಕ ಎಷ್ಟಾಗತ್ತದು? ಅಧಿಕ ಆಗತ್ತ. ಅದೇ ಪ್ಲಸ್ ಗುಂಡ್ಲೆ ಪ್ಲಸ್ ಏನಾಗತ್ತ? ಹಾ, ಮೈನಸ್ ಗುಂಡ್ಲೆ ಗುಂಡ್ಲೆ ಮೈನಸ್ ಪ್ಲಸ್ ಗುಂಡ್ಲೆ ಮೈನಸ್ ಮೈನಸ್ ಗುಂಡ್ಲೆ ಪ್ಲಸ್. ಇಲ್ಲಿ ಇನ್ನೊಂದು ಸ್ವಲ್ಪ ಇದು ಔಟ್ ಆಫ್ ನಿಯಮ ಒಂದು ಹೇಳ್ತೀನಿ. ಏನು ಅಂತಂದ್ರೆ ಪ್ಲಸ್ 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 ಎಷ್ಟಾಗತ್ತ? ಪ್ಲಸ್ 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 ಏನಾಗತ್ತ? ಪ್ಲಸ್ ಆಗತ್ತ. ಏನಾಗತ್ತ? ಪ್ಲಸ್. ಇನ್ನೊಂದು ಪ್ಲಸ್ ಮೈನಸ್ ಪ್ಲಸ್ ಏನಾಗತ್ತ? ಮೈನಸ್ ಆಗತ್ತ. ಮೈನಸ್ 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 ಏನಾಗತ್ತ? ಹಾ, minus minus plus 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 minus minus ಆಗತ್ತ, ಪ್ಲಸ್ ಆಗಂಗಿಲ್ಲ.
ನೆಕ್ಸ್ಟ್ ನೋಡ್ರಿ ನಿಯಮ, ಮೈನಸ್ ಪ್ಲಸ್ ಮೈನಸ್ ಏನಾಗತ್ತ? Minus plus minus minus plus minus plus ಆಗುತ್ತೆ. ಇವೆಲ್ಲ ಗೊತ್ತಿರ್ಬೇಕು. ಇದು ಸಿಂಪಲ್ ಆಗಿ ಒಂದೇ ಕ್ರಿಯೆ ಕೊಟ್ಟಾಗ ಈ ರೀತಿ ನಾವು ಮಾಡ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ನಾವು ಯಾವುದೇ ಗಣಿತ ಕ್ರಿಯೆಗಳನ್ನ ಮಾಡ್ಬೇಕಾದ್ರೆ ಕೆಲವು ಚಿಹ್ನೆಗಳ ಬದಲಾವಣೆನ ನೋಡ್ಬೇಕು. ಇವನ್ನ ಆಮೇಲೆ ಯಾವ್ಯಾವ ಲೆಕ್ಕ ಆದ ಬಳಕ ಯಾವ್ದ್ಯಾವ್ದು ಮಾಡ್ಬೇಕು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇರ್ಬೇಕು. ಸೊ ಇವೆಲ್ಲ ಬರ್ಕೊಂಡಿರಿ, ಎಲ್ಲ ಬರ್ತಾವಲ್ಲ ನಿಮ್ಗೆ, ಬರ್ಕೊಂಡಿಲ್ಲ? ಏನದ ಈ ಆವರಣಗಳನ್ನು ಮತ್ತು ಈ ಬಾಡ್ಮಾಸ್ ನಿಯಮಗಳನ್ನ ಬಳಸಿ ನಾವು ಲೆಕ್ಕಗಳನ್ನ ಹೆಂಗ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಹೇಗ್ ಮಾಡ್ಬೇಕು? ಒಂದನೇ ಲೆಕ್ಕ ಏನ್ ಕೊಟ್ಟಾರ? ಹನ್ನೊಂದು ಗುಂಡ್ಲೆ ಎಂಟು ಬ್ರಕೆಟ್ ಕ್ಲೋಸ್ ಪ್ಲಸ್ ಹತ್ತೊಂಬತ್ತು ಅಂದ್ರೆ ಎಷ್ಟು ಅಂತ ಕೇಳ. ಸರಳಗೊಳಿಸ್ಬೇಕು. ಫಸ್ಟ್ ಏನ್ ಮಾಡ್ಬೇಕಂದ್ರೆ ನಾವು ಬಾಡ್ಮಾಸ್ ನಿಯಮಕರ ಬಿ ಅಂದ್ರೆ ಏನದ? ಬ್ರಾಕೆಟ್. ಬಿ ಅಂದ್ರೆ ಏನದ? ಬ್ರಾಕೆಟ್. ಬ್ರಾಕೆಟ್ ಅಂದ್ರೆ ಏನು? ಹಾ, ಫಸ್ಟ್ ಆವರಣ ಒಳಗಡೆ ಏನದ ಅದು ಕ್ಲೋಸ್ ಮಾಡ್ಕೋಬೇಕು, ಅದನ್ನ ಸರಳಗೊಳಿಸ್ಬೇಕು. ಇಲ್ಲಿ ಏನದ? ಹನ್ನೊಂದು ಗುಂಡ್ಲೆ
ಎಂಟು
ಹನ್ನೊಂದು ಗುಂಡ್ಲೆ ಹನ್ನೊಂದು ಎಂಟ್ಲೆ ಎಷ್ಟು?
ಎಂಬತ್ತೆಂಟು
ಹಾ, ಇದು ಬ್ರೊಕೆಟ್ ತೆಗೆದು ಬಿಡ್ಬೇಕು, ಎಂಬತ್ತೆಂಟು ಇಡ್ಬೇಕು. ಅದಾದ್ಮೇಲೆ ಯಾವ ಚಿಹ್ನೆ ಅದ? ಪ್ಲಸ್ ಅದಕ್ಕೆ. ಆಮೇಲೆ ಎಷ್ಟದ? ಈಗ ಅದನ್ನ ಕೂಡ್ಸ್ಕೋಬೇಕು, ಹೌದಾ? ಎಂಬತ್ತೆಂಟು ಪ್ಲಸ್ ಹತ್ತೊಂಬತ್ತು ಎಷ್ಟಾತದ ನೋಡ್ರಿ?
ನೂರ ಏಳು.
ಹಾ, ಎಂಟು ಒಂಬತ್ತು ಎಷ್ಟು?
ಹದಿನೇಳು.
ಹದಿನೇಳು. ಅಂದ್ರೆ ಬಿಡಿ ಸ್ಥಾನ ಕೆಳಗೆ ಇಡ್ಬೇಕು, ಹತ್ತರ ಸ್ಥಾನದ ಮುಂದಿನ ಅಂಕಿ ಕೆಳಗಡೆ. ಆಮೇಲೆ ಎಂಟು ಒಂದು ಒಂಬತ್ತು ಒಂದು ಅಂದ್ರೆ ಎಂಬತ್ತೆಂಟು ಪ್ಲಸ್ ಹತ್ತೊಂಬತ್ತು ಏನಾಗತ್ತ? ಒಂದೂರ ಏಳು ಆಗತ್ತ. ಎಷ್ಟಾಗತ್ತ? ಒಂದೂರ ಏಳು ಆಗತ್ತ.